ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅಕ್ಟೋಬರ್ 2 ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಭಾರತ ಕಂಡ ಅತ್ಯಂತ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ, ಜಗತ್ತು ಕಂಡ ಶ್ರೇಷ್ಠ ಅಹಿಂಸಾವಾದಿಯೂ ಹೌದು. ಸ್ವಾತಂತ್ರ್ಯ ಸಿಗಬೇಕಿದ್ರೆ ಕ್ರಾಂತಿಕಾರಿಗಳ ಹೋರಾಟ ಎಷ್ಟು ಪ್ರಮುಖವಾಗಿತ್ತೋ ಅಷ್ಟೇ ಪ್ರಾಮುಖ್ಯತೆಯನ್ನ ಅಹಿಂಸಾ ಹೋರಾಟದ ಹಾದಿಯನ್ನ ಹಿಡಿದ ಗಾಂಧೀಜಿಯವರಿಗೂ ಸಲ್ಲುತ್ತದೆ. ಇಡೀ ರಾಷ್ಟ್ರವನ್ನ ಸುತ್ತಿ ಬ್ರಿಟಿಷ್ ಗುಲಾಮಿತನದ ವಿರುದ್ಧ ಹೋರಾಟವನ್ನು ಸಂಘಟಿಸಿದ ಕೀರ್ತಿ ಗಾಂಧೀಜಿಯವರಿಗೆ ಸಲ್ತದೆ. ಹಾಗಾಗಿಯೇ ಅವರನ್ನ ಭಾರತದ ರಾಷ್ಟ್ರಪಿತ ಎಂದು ಗೌರವಿಸಲಾಗ್ತದೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ 3 ದಶಕಗಳ ಹೋರಾಟದಲ್ಲಿ ಹಲವಾರು ಜೈಲುವಾಸವನ್ನ ಅನುಭವಿಸಿದವರು. ಇಡೀ ಜಗತ್ತು ತನ್ನ ಕೈಯಡಿಯಲ್ಲಿ ಬರಬೇಕು ಅನ್ನೋ ಹುಚ್ಚು ಕನಸು ಕಂಡಿದ್ದ ಬಿಳಿಯನ್ನರು ಗಾಂಧೀಜಿಯವರ ಅಹಿಂಸಾ ಹೋರಾಟಕ್ಕೆ ಬೆದರಿದ್ದರು. ತಮ್ಮ ಬಂದೂಕಿನ ನಳಿಕೆ, ಬೂಟುಗಾಲು ಯಾವುದು ಕೂಡ ಗಾಂಧೀಜಿಯವರನ್ನ ಹಿಮ್ಮೆಟ್ಟಿಸಲಿಲ್ಲ, ಹಿಂಸೆಗೆ ಇಳಿಯಲು ಪ್ರೇರೇಪಿಸಲಿಲ್ಲ. ಕ್ರಾಂತಿಕಾರಿ ಹೋರಾಟಗಳಲ್ಲಿ ಪ್ರಮುಖವೆನಿಸಿದ್ದು ಹಲಗಲಿ ಬೇಡರ ದಂಗೆ, ಸಂತಾಲ ದಂಗೆಯಂತಹ ಪ್ರಮುಖ ಸಶಸ್ತ್ರ ಹೋರಾಟ ನಡೆದ ಬಳಿಕವೂ ಬ್ರಿಟಿಷರು ಬಂಡಾಯಗಾರರ ಬೇಡಿಕೆಯನ್ನ ಈಡೇರಿಸಲಿಲ್ಲ ಎಂದು ಇತಿಹಾಸಕಾರರು ಉಲ್ಲೇಖಿಸುತ್ತಾರೆ. ಆದರೆ ಚಂಪಾರಣ್ಯ ಸತ್ಯಾಗ್ರಹ, ಬಾರ್ಡೋಲಿ ಸತ್ಯಾಗ್ರಹದ ಬಳಿಕ ಹೋರಾಟಗಾರರ ಬೇಡಿಕೆ ಈಡೇರಿಸಿದ್ದು ಅಹಿಂಸಾತ್ಮಕ ಹೋರಾಟದ ಶಕ್ತಿಯನ್ನ ಎತ್ತಿ ತೋರಿಸುತ್ತದೆ. ಇನ್ನು ಉಪ್ಪಿನ ಸತ್ಯಾಗ್ರಹದ ನಂತರವಂತೂ ಗಾಂಧೀಜಿ ಮತ್ತು ಇರ್ವಿನ್ ನಡುವೆ ಒಪ್ಪಂದ ಏರ್ಪಡುವಂತಾಯಿತು. ಭಾರತೀಯರಲ್ಲಿ ಸ್ವಾಭಿಮಾನದ ಕಿಡಿಯನ್ನ ಹೊತ್ತಿಸಿದ್ದು ಇದೇ Gandhiji. ಚರಕದಿಂದ ಸ್ವಾತಂತ್ರ್ಯ ಬಂತ ಎಂದು ಪ್ರಶ್ನಿಸುವವರು ಹಲವರು ಇದ್ದಾರೆ. ಆದರೆ ಆ ಕಾಲಕ್ಕೆ ಬ್ರಿಟಿಷರ ಪ್ರಮುಖ ವರಮಾನದಲ್ಲಿ ಬಟ್ಟೆ ವ್ಯಾಪಾರವು ಮುಖ್ಯವಾಗಿತ್ತು. ಮ್ಯಾಂಚೆಸ್ಟರ್ ಬಟ್ಟೆಗಳನ್ನು ತಂದು ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರವನ್ನು ನಡೆಸುತ್ತಿದ್ರು. ಇದು ಬ್ರಿಟಿಷರಿಗೆ ಉದ್ಯೋಗ ಮಾತ್ರವಲ್ಲ, ಆದಾಯವನ್ನು ತಂದುಕೊಡುತ್ತಿತ್ತು. ಆದರೆ ಇದೆಲ್ಲವನ್ನ ಮುರಿದಿದ್ದು ಗಾಂಧೀಜಿಯವರ ಚರಕ ಚಳುವಳಿ. ಇದೇ ಕಾರಣದಿಂದಾಗಿ ದುಂಡು ಮೇಜಿನ ಪರಿಷತ್ತಿಗಂತ ಗಾಂಧೀಜಿಯವರು ಲಂಡನ್ಗೆ ಹೋಗಿದ್ದ ಸಂದರ್ಭ ಅಲ್ಲಿನ ಮ್ಯಾಂಚೆಸ್ಟರ್ನ ಗಿರಣಿ ಕಾರ್ಮಿಕರು ಗಾಂಧೀಜಿಯವರ ವಿರುದ್ಧ ಇವರೇ ನಮ್ಮ ಉದ್ಯೋಗವನ್ನ ನಾಶ ಮಾಡಿದವರು ಅಂತ ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು 1942ರಲ್ಲಿ ಅಂದಿನ ಬ್ರಿಟಿಷ್ ಅಧಿಕಾರಿಯೊಬ್ಬರು ಇನ್ನು ಭಾರತವನ್ನ ನಿಯಂತ್ರಿಸಬೇಕಾದ್ರೆ ಬ್ರಿಟನ್ನಿಂದ ಹಣವನ್ನ ತರಬೇಕು ಅಂತ ಬ್ರಿಟಿಷ್ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು. ಆ ಮಟ್ಟಿಗೆ ಗಾಂಧೀಜಿಯವರ ಚರಕ ಬ್ರಿಟಿಷರನ್ನು ನಡುಗಿಸಿತ್ತು. ಗಾಂಧೀಜಿ ಅಹಿಂಸಾ ಹೋರಾಟದ ಮೂಲಕ ಬ್ರಿಟಿಷರ ಸೊಕ್ಕನ್ನ ಮುರಿತಿದ್ರು. ಅಂತಹ ಮಹಾತ್ಮನ 156ನೇ ಜನ್ಮ ದಿನಾಚರಣೆಯನ್ನ ಇಂದು ದೇಶ ಆಚರಿಸ್ತಿದೆ. Gandhi ಚಿಂತನೆ, Gandhi ತತ್ವ, Gandhi ಪ್ರೇರಣೆ ಅನ್ನೋದು ಭಾರತದಲ್ಲಿ ಸದಾ ಕಾಲ ಹಚ್ಚ ಹಸಿರಾಗಿರುತ್ತದೆ ಅನ್ನೋದನ್ನ ಯಾರೂ ಮರೆಯುವಂತಿಲ್ಲ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್, thank you.